ನಿಮ್ಮ ಲಾಗರ್ ನೋಡಿ ಇಲ್ಲಿ ಹೂವನ್ನು ಕಂಡುವುದು.
Hello, hi, Hare Krishna friends, ಹೇಗಿದ್ದೀರಿ ಎಲ್ಲ? ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವಾಕ್ ಹೋಗ್ತಾ ಇದ್ದೀನಿ ಇವತ್ತು ಫ್ರೆಂಡ್ಸ್ ಜೊತೆ. Because ನನ್ನ ಹಸ್ಬೆಂಡ್ ಇದ್ದಾರೆ ಮನೆಯಲ್ಲಿ, ಮಗನ್ನ ಬಿಟ್ಬಿಟ್ಟು ಫ್ರೆಂಡ್ಸ್ ಜೊತೆ ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಹೊರಟಿದ್ದೀವಿ. ಈ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನಾವು ಕಾಗದದ ಹೂವು ಅಂತ ಹೇಳ್ತೀವಿ ಇದನ್ನು. ಕಲರ್ಫುಲ್ ಕಲರ್ಫುಲ್ ಇತ್ತಿಲ್ಲಿ, ವೈಟ್ ಪಿಂಕ್ ಎಲ್ಲ.
ನಿಮ್ಮ ಲಾಗರ್ ನೋಡಿ ಇಲ್ಲಿ ಹೂವನ್ನು ಕಂಡುವುದು. ನಿಮ್ಮ ವ್ಲಾಗರ್ ನೋಡಿ ಈ ಮನೆಯ ಹೂವನ್ನು.
ಸಣ್ಣ ಇದು ನೋಡಿ ಪಿಂಕ್ ಕಲರ್. ಹಾಗೆ ನಾನು ಪಿಂಕ್ ಮತ್ತು ವೈಟ್ನ ಮಿಕ್ಸ್ ಮಾಡಿ ಹೀಗಿಟ್ಟರೆ ಚಂದ ಕಾಣ್ತದೆ.
ಫ್ರೆಶ್ ಉಂಟು.
ಇದೀಗ ವಿಂಟರಲ್ಲಿ ಚಂದ ಆಗ್ತದೆ, ಹೊರಗಡೆ ಎಲ್ಲ ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿ ಆಗ್ತದೆ. ಹಾಗೆ ಹೋದಾಗ ತಗೊಂಡು ಬಂದದ್ದು ನಾನು. ಈಗ ನೋಡಿ ಅದನ್ನ ತಗೊಂಡು ಬಂದು ನಾನೀಗ ಅರೇಂಜ್ ಮಾಡುವ ಅಂತ ಅದನ್ನು ಯಾವುದೆಲ್ಲ ಫ್ರೆಶ್ ಇದೆ ಅದನ್ನೀಗ ನಾನು ಈ ವಾಸ್ ಒಳಗೆ ಹಾಕ್ತಿದ್ದೀನಿ. ಈ ವಾಸ್ ಇದೆಲ್ಲ ಅದರೊಳಗೆ ನೀರು ಹಾಕಿ ಅದನ್ನ ಹಾಕ್ತೀನಿ. ಬರೀ ಹೂ ಮಾತ್ರ ಪ್ಲಕ್ ಮಾಡಬೇಡಿ, ಅದರ ಸ್ವಲ್ಪ ಎಂತ ಹೇಳ್ತಾರೆ ಸ್ಟೆಮ್ ಇದು ಇರಬೇಕು, ಅದರ ಕೊಂಬೆ ಥರ ಇರಬೇಕು. ಅದನ್ನು ಜೊತೆಗೆ ನೀವು ಇದರೊಳಗೆ ಹಾಕಬೇಕು. ಸೊ ಈಗ ಪಿಂಕ್ ವೈಟ್ ಎಲ್ಲ ಹಾಕಿ ಅರೇಂಜ್ ಮಾಡಿ ಈ ಥರ ನಾವು ಸಿಂಪಲ್ ಸಿಂಪಲಾಗಿ ಸಿಗುವಂಥ ಫ್ಲವರಲ್ಲಿ ನಾವು ಚಂದ ಮನೆಯನ್ನು ಡೆಕೋರೇಟ್ ಮಾಡ್ಬೋದಲ್ವ. ಆ್ಯಕ್ಚುಲಿ ನಾನು ಇದನ್ನ ಮುಂಚೆ ಮಾಡ್ತಾಯಿದ್ದೆ, ಆಗ ಚಂದ ಕಾಣ್ತಿತ್ತು. ಹಾಗೆ ಇದನ್ನ ಇವತ್ತು ಕೂಡ ಮಾಡ್ತಾಯಿದ್ದೀನಿ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ಕೂಡ ಅರೇಂಜ್ ಮಾಡ್ಬೋದು. ನಾವು ಯಾವಾಗಲೂ ಆರ್ಟಿಫಿಷಿಯಲ್ ಫ್ಲವರಿಂದಲೇ ಮಾಡೋದ್ರಿಂದ ಹೀಗೆ ಕೂಡ ನಿಮಗೆ ಸಿಕ್ಕಿದ ಫ್ಲವರ್ ಇರ್ತದಲ್ಲ, ಅದರಿಂದಲೂ ಹೀಗೆ ಅರೇಂಜ್ ಮಾಡ್ಬೋದು. ನಿಮ್ಮ ಮನೇಲಿ ಎಲ್ಲ ಹೀಗೆ ಕಾಗದ ಹೂವಿದ್ದರೆ ಅದ್ರಲ್ಲಿ ನೋಡಿ ಎಷ್ಟು ಚಂದ ಅರೇಂಜ್ ಮಾಡ್ಬೋದು ನೋಡಿ. ಹೇಗೆ ಕಾಣ್ತಿದೆ ಹೇಳಿ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ಲ? ಹಾಗೆ ನಾನು ಡೋರ್ ಇದೆ ಅಲ್ಲ, ಡೋರಲ್ಲಿ ಕೂಡ ಹಾಕಿದ್ದೆ, ಸಖತ್ತಾಗಿ ಕಾಣ್ತಿತ್ತು. ತುಂಬ ಇಷ್ಟ ಆಯಿತು ನನಗೆ ಡೋರಿಗೆ ಹಾಕಿದ ನಂತರ, ಚಂದ ಕಾಣ್ತಿದೆ ಅದು ವೈಟ್ ಮತ್ತು ಪಿಂಕ್ ಕಾಂಬಿನೇಷನ್ ಮಾಡಿ ಹಾಕಿದಾಗ.
ಫಸ್ಟ್ ಬ್ಲೂಮ್ ರೆಡಿ ಆಗ್ತಾ ಇದೆ. ತುಲೆ ತುಲೆ. ಟೊಮೆಟೊದ ಗಿಡ.
ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ, ಇದೆಂತ ಗೊತ್ತುಂಟಾ ಫ್ರೆಂಡ್ಸ್, ಇದು ಇಲ್ಲಿ ವೈರಲ್ ಮ್ಯಾಂಗೋ ಐಸ್ ಕ್ರೀಮ್. ದುಬೈಯಲ್ಲಿ ಭಾರಿ ವೈರಲ್ ಆಗಿತ್ತು ಇದೊಂದು ಐಸ್ ಕ್ರೀಮ್. ಹಾಗೆ ನಾವು ಕೂಡ ಒಂದು ತರಿಸಿ ನೋಡುವ ಅಂತೇಳಿ ತಂದದ್ದು. ಬಟ್ ನನಗೆ ಸತ್ಯವಾಗಿ ಹೇಳಬೇಕಾ, ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಈಗಿದ್ರ ಪ್ರೈಸ್ ಸ್ವಲ್ಪ ಲೋ ಆಗಿದೆ, ಒಂದು ಟೈಮಲ್ಲಿ ಎಂಥ ಪ್ರೈಸ್ ಇತ್ತು ಗೊತ್ತುಂಟ. ನನಗಿದು ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಸ್ವಲ್ಪ ಚಪ್ಪೆ ಚಪ್ಪೆ ಇತ್ತು, ಅಷ್ಟು ಸ್ವೀಟ್ ಕೂಡ ಇರಲಿಲ್ಲ, ಚಪ್ಪೆ ಚಪ್ಪೆ ಇತ್ತು. ಮತ್ತು ನನಗೆ ಅಷ್ಟೊಂದು ಒಳ್ಳೆ ಅಷ್ಟು ವೈರಲ್ ಆಗುವಂಥದ್ದು ಎಂತ ಅಂತ ಅರ್ಥ ಆಗಲಿಲ್ಲ ಅಷ್ಟೇ.
ಈ ಬಂಗುಡೆ ಎಷ್ಟು ದೊಡ್ಡದಿದೆ ನೋಡಿ, ಬರೀ 5 ಮೀನಿದೆ ಇದು. ಇದನ್ನೀಗ ಕ್ಲೀನ್ ಮಾಡಬೇಕು. ಓಕೆ, ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ನನ್ನ ಮಗನಿಗೆ ಫಿಶ್ ಅಂದರೆ ಅಷ್ಟು ಇಷ್ಟ, ಅಷ್ಟಂದರೆ ಅಷ್ಟು ಇಷ್ಟ. ಅವನ ಎಕ್ಸೈಟ್ಮೆಂಟ್ ಲೆವೆಲ್ ನೋಡಿ, ಈ ಫಿಶ್ ನೋಡಿದಾಗಲೇ ನೋಡಿ ಅವನ excitement.
Eyes. Tail, tail, fish tail. That is fish. Fish.
ನನ್ನ ಮಗ ಈಗ ಮಲಗಿದ್ದಾನೆ. ಈಗ ಎಂತ ಗೊತ್ತುಂಟಾ, ನಾನು ರಪ ರಪ ಅಂತ ಈಗ ಮನೆನ ಕ್ಲೀನ್ ಮಾಡಬೇಕು. ಮಾಮ್ ಲೈಫ್ ಹೀಗೇನೆ ನಮ್ಮದು ಗಲ್ಫ್ ಕಂಟ್ರಿಯಲ್ಲೆಲ್ಲ. ಊರಲ್ಲಾದರೆ ಅಮ್ಮ ಇರ್ತಾರೆ, ಅತ್ತೆ ಇರ್ತಾರೆ, ಅವರು ಇವರು ಅಂತ ಇರ್ತಾರೆ. ಯಾರತ್ತಾದರೂ ಹೇಳ್ಬೋದು ಮಗುನ ನೋಡ್ಕೊಳ್ಳಿ ಸ್ವಲ್ಪ ಅಂತ. ಏನು ಎಂಥ ಕೆಲಸ ಮಾಡಬೇಕಾದ್ರೂ ಯಾರತ್ತಾದರೂ ಕೊಡ್ಬೋದು ಮಕ್ಕಳನ್ನು ನೋಡಿ ಅಂತ ಹೇಳ್ಬೋದು. ಬಟ್ ಇಲ್ಲಿ ಹಾಗೆ ಅಲ್ಲಲ್ಲ, ನಾನೊಬ್ಬಳೇ ಹೀಗೆ ಅಂದರೆ ಹಸ್ಬೆಂಡ್ ವರ್ಕಿಗೆ ಹೋದರೆ ಬೆಳಗ್ಗೆ ಅವರೊಂದು 5:30ಗೆ ಹೋದರೆ ನೆಕ್ಸ್ಟ್ ಈವ್ನಿಂಗ್ ಒಂದೊಂದು ಸರಿ 5:30 ಬರ್ತಾರೆ, ಇಲ್ಲದ್ರೆ 7:30ನೂ ಆಗುತ್ತೆ. ಸೊ ಅಷ್ಟೊತ್ತು ನಾವು ಕೆಲಸ ಮಾಡದೆ ಮನೇಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗೆ ಮತ್ತು ನನ್ನ ಮಗ ಬೇರೆ ಪೋಖ್ರಿ, ಅವನು ಇರುವಾಗ ಎಂಥ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಈಗ ಮಲಗಿದಾಗ ರಪ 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 ಕ್ಲೀನ್ ಮಾಡೋದು, ಅವನು ಇಡೀ ಮೆಸ್ಸಪ್ ಮಾಡಿ ಇಟ್ಟಿರ್ತಾನೆ ಮನೆಯನ್ನು. ಹಾಗೆ ನಮ್ಮ ಇಲ್ಲಿಯ ಲೈಫ್ ಹೀಗೆ ಇರ್ತದೆ, ಡೈಲಿ ಲೈಫ್. ಮಾಮ್ ಲೈಫ್ ಅಂದರೆ ಹೀಗೆ ಅಲ್ವಾ. ಹಾಗೆ ಪಾಪ ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇದ್ಲು, ಸ್ವಲ್ಪ ಕ್ಲೀನ್ ಮಾಡುವಾಗ ಅದು ಇದು ಅಂತೆಲ್ಲ ತೆಗೆದಿಡ್ತಾ ಇದ್ಲು. ಕ್ಲೀನ್ ಮಾಡುವಾಗ ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದರೆ ಮಾಡ್ತಾಳೆ ನೋಡಿ, ಹೆಣ್ಮಕ್ಳಂದರೆ ಹಾಗೆ ಅಲ್ವಾ. ಹಾಗೆ ಈಗ ರಪ ರಪ ಆಗಬೇಕು ನಂದು ಕ್ಲೀನಿಂಗ್ ಎಲ್ಲ, ಎಲ್ಲ ಕ್ಲೀನ್ ಮಾಡಿ ಮನೆ ಚಂದ ಮಾಡಿ ಇಡಬೇಕೀಗ. ನನ್ನ ಹಸ್ಬೆಂಡ್ ಕೂಡ ನೈಟ್ ಶಿಫ್ಟ್ ಆಗಿ ಬಂದು ಮಲಗಿದ್ದಾರೆ ಈಗ. ಇಲ್ಲಾಂದರೆ ವೀಕೆಂಡೆಲ್ಲ ಅವರ ಹೆಲ್ಪ್ ಸಿಗ್ತದೆ ನನಗೆ. ಇಷ್ಟೆಲ್ಲ ಕ್ಲೀನ್ ಮಾಡ್ತೀನಲ್ಲ, ಇದೀಗ ಬರೀ ಅವನು ಏಳುವ ತನಕ ಮಾತ್ರ. ಅವನು ಎದ್ದ ತಕ್ಷಣ ನೋಡಿ ಆಮೇಲೆ ವಿತಿನ್ ಹಾಫ್ ಆನ್ ಅವರ್ ಉಂಟಲ್ಲ ನನ್ನ ಮನೆ ಬ್ಯಾಕ್ ಟು ಇದೇ ವರ್ಷನ್ ಬರ್ತದೆ. ನಾನು ಕ್ಲೀನ್ ಮಾಡೋ ಮುಂಚೆ ಹೇಗಿತ್ತು ಅದೇ ವರ್ಷನಿಗೆ ಬರ್ತದೆ. ಮಕ್ಕಳಿದ್ದ ಮನೆ ಹಾಗೆ, ಬಟ್ ಅಟ್ಲೀಸ್ಟ್ ಅವರು ಮಲಗಿರುವಾಗ ಸ್ವಲ್ಪ ಕ್ಲೀನ್ ಇಡುವ ಅಂತ ಅಷ್ಟೇ. ಅದೆಷ್ಟಾದರೆ ಅಷ್ಟೇ, ಅವಳು ಮಕ್ಕಳಿರುವಾಗ ಹಾಗೆ ಅಲ್ವಾ, ಫುಲ್ಲು ಅವರದೇ ಇಷ್ಟ. ಮತ್ತು ಇಲ್ಲಿ ಎಲ್ಲ ಹೇಗೆ ಅಂದರೆ ನಾವು ಜಾಸ್ತಿಯಾಗಿ ಈಗ ಮಕ್ಕಳು ಎಂತ, ಮಕ್ಕಳು ಯಾವಾಗಲೂ ಒಳಗಡೆನೇ ಇರೋದು, ಮನೆ ಒಳಗೇ ಇರ್ತಾರೆ. ಪಾಪ ಅವರಾದರೂ ಎಂತ ಮಾಡ್ತಾರೆ ಹೊರಗಡೆ. ನಾವು ಬರೀ ಸಂಜೆ ಆಗುವಾಗ ಹೊರಗಡೆ ಸ್ವಲ್ಪ ಬಿಡ್ತೀವಿ. ಈಗ ವಿಂಟರ್ ಆದ ಕಾರಣ ಹೊರಗಡೆ ಬಿಡ್ತೀವಿ ಆಟ ಆಡಲಿಕ್ಕೆ. ಸಮ್ಮರಲ್ಲಿ ಹೊರಗೆ ಕೂಡ ಬಿಡಲಿಕ್ಕೆ ಆಗೋದಿಲ್ಲ, ಹಾಗಿರ್ತದೆ ಇಲ್ಲಿ ಸಿಚುಯೇಷನ್. ಸೊ ಯಾವಾಗಲೂ ಮನೆಯೊಳಗೆ ಇರ್ತಾರಲ್ಲ ಪಾಪ, ಅವ್ರು ಏನು ಬೇಕೋ ಹಾಗೆ ಆಟ ಆಡಲಿಕ್ಕೆ ಬಿಡಬೇಕು ನಾವು ಅಷ್ಟೇ. ಅವರು ಮಲಗಿದಾಗ ಕ್ಲೀನ್ ಮಾಡಿ ಇಡೋದು, ನಾವು ಫ್ರೀ ಇದ್ದಾಗ ಕ್ಲೀನ್ ಮಾಡಿ ಇಡೋದು, ಇದೇ ಕೆಲಸ ಆಗ್ತಾ ಇರ್ತದೆ.
ಬಂಗುಡೆ, ಬಂಗುಡೆ ಫ್ರೈ.
ಬಂಗುಡೆಯನ್ನು ಮಿಡ್ಲಲ್ಲಿ ಹೀಗೆ ಕಟ್ಟು ಮಾಡಿ ಹೀಗೆ ಕಾಯಿಸಬೇಕು, ಸೂಪರ್ ಆಗ್ತದೆ.
Happy Tulsi Puja everyone. I love you.
ನಾವು ಯಾವ ಕಂಟ್ರಿಯಲ್ಲಿ ಇದ್ರೇನು ಅಲ್ವಾ, ನಮ್ಮ ಹಬ್ಬ ಎಲ್ಲ ನಾವು ಆಚರಿಸ್ತೇವೆ. ಹಾಗೆ ತುಳಸಿ ಪೂಜೆ ಇತ್ತಲ್ಲ, ಈವ್ನಿಂಗ್ ಎಲ್ಲ ತುಳಸಿ ಪೂಜೆ ಎಲ್ಲ ಮಾಡಿದ್ದು. ತುಳಸಿ ಪೂಜೆ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಕರೆದು ಅವರಿಗೂ ನಮ್ಮ ಪದ್ಧತಿಯನ್ನು ಕಲಿಸ್ಬೇಕಲ್ಲ, ಇನ್ನು ಫ್ಯೂಚರಲ್ಲಿ ಅವರಿಗೆ ಎಂತ ಅಂತ ಗೊತ್ತಿರೋದಿಲ್ಲ. ಇದು ಈಗಲೇ ಕೇಳ್ತಾರೆ ಇದೆಂತ ಏನು ಅಂತೆಲ್ಲ, ಕರೆಕ್ಟ್ ಅಲ್ವಾ? ಹಾಗೆ ಇದೆಲ್ಲ ತುಳಸಿ ಪೂಜೆದು ಡೆಕೋರೇಷನ್ಸ್. ಸಿಂಪಲಾಗಿ ತುಳಸಿ ದೇವರಿಗೆ ಹೂವಿಟ್ಟು ದೀಪ ಇಟ್ಟದ್ದು. ಇಲ್ಲಿ ನನ್ನ ಮಗಳು ಹೇಳಿದ್ದು, ನಾನು ಸ್ವಲ್ಪ ಪೂಜೆ ಮಾಡ್ತೀನಮ್ಮ ಅಂತ. ಹಾಗೆ ಎರಡು ಅಗರಬತ್ತಿ ಇಟ್ಕೊಂಡು ನೋಡಿ ಪೂಜೆ ಮಾಡೋದಂತೆ ಅವಳು.
ತೀಲೆ ತುಕ ಹಂಚ್ಕೊಲ್.
ಹಾಗೆ ತುಳಸಿ ಪೂಜೆ ಯಾಕೆ ಮಾಡ್ತಾರೆ ಹೇಳಿ? ತುಳಸಿ ಪೂಜೆ ನಮ್ಮದು ದೇವರು ತುಳಸಿ ಇದ್ದಾರೆ, ತುಳಸಿ ಮತ್ತು ವಿಷ್ಣು ದೇವರು ಮದುವೆ ಆದ ದಿವಸ ಅಂತೆ.
ಪೂಜೆ.
ಹಾಗೆ ಎಲ್ಲರೂ ಆ ದಿವಸ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಇದು ನನಗೆ ಗೊತ್ತಿರೋದು ಅಷ್ಟೇ.
ಎಸ್.
ಆ್ಯಕ್ಚುಲಿ ಫುಲ್ ಡೀಪಾಗಿ ಅದರ ಸ್ಟೋರಿ ಅಷ್ಟೊಂದು ಗೊತ್ತಿಲ್ಲ ನನಗೆ. ನನ್ನ ತುಳಸಿ ನೋಡಿ, ಇಷ್ಟು ದೊಡ್ಡ ತುಳಸಿಗೆ ಇಷ್ಟು ದೀಪ ಸಾಕಾಗ್ತದೆ ಇಲ್ಲ ಅಲ್ಲ. ಹಾಗೆ ಫೈನಲ್ ಇವರಿಗೆಲ್ಲೋ ಯಾವುದೋ ಆನ್ಲೈನಲ್ಲಿ ಸುರ್ಸುರುಗಡ್ಡಿ ಸಿಕ್ಕಿತ್ತು, ಅದೊಂದು ಪ್ಯಾಕೆಟ್ ತರಿಸಿದ್ರು. ಬರ್ತದಿಲ್ವಂತ ಡೌಟ್ ಇತ್ತು, ಬಂದಿತ್ತು ತುಳಸಿ ಪೂಜೆ ದಿವಸನೇ. ಹಾಗೆ ಮಕ್ಕಳು ನೋಡಿ ಒಂದು ಸಣ್ಣ ಸಣ್ಣ ಸುರ್ಸುರುಗಡ್ಡಿ ಸಿಕ್ಕಿದ್ದು, ಎಲ್ರಿಗೂ ಒಂದೊಂದು ಕೊಟ್ಟು ಆಚರಿಸಿದ್ವಿ. ಮಕ್ಕಳಿಗಂತೂ ಇದೆಂತ ಎಂತ ಮಾಡಬೇಕು, ಇಲ್ಲಿಯ ಮಕ್ಕಳು ಎಷ್ಟಿದಂದರೆ ಗೊತ್ತಿಲ್ಲ ಹೇಗೆ ಪಟಾಕಿ ಹೊಡಿಸೋದು ಎಂಥದ್ದು ಗೊತ್ತಿಲ್ಲ. ಇವರು ಕೇಳ್ತಿದ್ರು ಎಂಥ ಸ್ಟಿಕ್ ಏನಾಗ್ತದೆ ಅಂತೆಲ್ಲ. ಎಲ್ಲ ಫಸ್ಟ್ ಟೈಮ್ ನೋಡುವ ಹಾಗೆ ಆ್ಯಕ್ಚುಲಿ ಇವರು ಫಸ್ಟ್ ಟೈಮ್ ಇದನ್ನೆಲ್ಲ ಅನುಭವಿಸ್ತಿದ್ದಾರೆ. ಹಾಗೆ ಎಲ್ಲ ಮಕ್ಕಳೆಲ್ಲ ಎಂಜಾಯ್ ಮಾಡಿದ್ರು, ಗಮ್ಮತ್ತಾಯಿತು ನೋಡಿ. ತುಳಸಿ ಪೂಜೆ ಎಲ್ಲ ಆಗಿ ಈಗ ರಪಕ್ಕ ಅಂತ ನಾವು ಮಾಲಿಗೆ ಹೋಗಿ ಬರಬೇಕು, ಎಂಥದಿಲ್ಲ, ಗ್ರೋಸರೀಸ್ ಎಲ್ಲ ಖಾಲಿಯಾಗಿದೆ. ಹಾಗೆ ಈಗ ಹೋಗಿ ಬರಬೇಕು. ಅಂತೂ ಇಂತೂ ಮಾಲ್ ರೀಚ್ ಆಗುವಾಗ 10 ಗಂಟೆ ಆಗಿದೆ ನೈಟ್.
Papa play area. Papa play area.
ಮಾಲಿಗೆ ಎಂಟ್ರಿ ಆಗಲಿಕ್ಕೆ ಪುರ್ಸೊತ್ತಿಲ್ಲ, ಮಗಳದಾಗಲೇ ಸ್ಕೆಚ್ ಆಗ್ತಾ ಇದೆ, ಪಪ್ಪ ಪ್ಲೇ ಏರಿಯಾ ಪ್ಲೇ ಏರಿಯಾ ಅಂತ. ಅದು ಬೇರೆ ನಾವು ಹೋಗುವಾಗ ಲೇಟ್ ಆಗಿದೆ ಅಲ್ಲ, ಪೂಜೆ ಸಂಜೆ ಎಲ್ಲ ಆಗಿ ಅದು ಇದು ಅಂತೆಲ್ಲ ಕೆಲಸ ಮಾಡಿ ಹೊರಡುವಾಗ 10 ಗಂಟೆ ಆಗಿದೆ. 12 ಓ ಕ್ಲಾಕಿಗೆ, 12 1 ಓ ಕ್ಲಾಕಿಗೆ ಮಾಲ್ ಕ್ಲೋಸ್ ಆಗ್ತದೆ. ಹಾಗೆ ಬೇಗ ಹೋಗಿ ಗ್ರೋಸರೀಸ್ ಎಲ್ಲ ತರುವ ಅಂತ ಎಲ್ಲ ಖಾಲಿಯಾಗಿದೆ. ಮಕ್ಕಳದು ಗೊತ್ತುಂಟಲ್ಲ ಅವ್ರು ಯಾಕೆ ಬರ್ತಾರೆ ಅಂತ, ಒಂದೇ ಪ್ಲೇ ಏರಿಯಾ ಪ್ಲೇ ಏರಿಯಾ. ಇವನ್ ಎಂತ ಮಾಡ್ತಾನೆ, ಎಲ್ಲ ತೆಗೆದು ತೆಗೆದು ಚಾಕ್ಲೇಟ್ ಹಾಕ್ತಾ ಇದ್ದಾನೆ. ಮಕ್ಕಳು ನಮ್ಮನ್ನು ನೋಡಿ ಕಲಿಯುವುದಂದ್ರೆ ಇದೆ ನೋಡಿ, ನಾವೆಲ್ಲ ತೆಗೆದು ಹಾಕು ನೋಡ್ತಾರಲ್ಲ, ಈಗ ನೋಡಿ ಎಲ್ಲ ತೆಗೆದು ತೆಗೆದು ಫುಲ್ ಹಾಕಿದ್ದೆ ಅವನಿಗೆ. ಫಿಶ್ ಇದೊಂದು ಸೆಕ್ಷನ್ ಬಿಡ್ಲಿಕ್ಕೆ ಆಗ್ತದಾ? ಇಲ್ಲ ಅಲ್ಲ, ನಮ್ಮ ಮನೆಯಲ್ಲಿ ಫಿಶ್ ಒಂದು ಬೇಕೆ. ಹಾಗೆ ಎಂತ ಫ್ರೆಶ್ ಫಿಶ್ ಇದೆ ಅಂತ ನೋಡ್ಲಿಕ್ಕೆ ಹೋದದ್ದು. ದೊಡ್ಡ ದೊಡ್ಡ ಬಂಗುಡೆ ಎಲ್ಲ ಇತ್ತು ನೋಡಿ, ಒಂದಿಷ್ಟು ದೊಡ್ಡದಿತ್ತು. ಹಾಗೆಲ್ಲ ಫ್ರೆಶ್ ಎಂತ ಫಿಶ್ ಎಲ್ಲ ಬಂದಿದೆ ಅಂತ ನೋಡಿದ್ವಿ. ನನ್ನ ಮಗನ ಎಕ್ಸೈಟ್ಮೆಂಟ್ ಲೆವೆಲ್ ನೋಡಿ. ಅವನಿಗೊಂದು ಫಿಶ್ ನೋಡುವಾಗ ಎಂತ ಖುಷಿ ಆಗೋದಂತಿಲ್ಲ, ಅದ್ರ ಮೇಲೆ ಒಂದು ಪ್ರೀತಿ, ಎಂಥ ಲವ್ವ ಫಿಶ್ ಮೇಲೆ. ಎಷ್ಟಾದರೂ ನಾವು ಮಂಗಳೂರವರಲ್ವಾ, ಮೀನು ಬಿಡ್ತೀವ ಅಲ್ವಾ?
ಹಾಂ, ಸರಿ, ಓಕೆ ಓಕೆ.
Fish there? Fishy? Fish? Fish?
Fish.
Prawns. That is also fish. All fish, fish. Fish ma. Big fish.
ನೀವು ತಗೋತೀರಾ ಬಿಡ್ತೀರಾ ಅದು ಸೆಕೆಂಡ್ರಿ. ಹೀಗೆಲ್ಲ ಹಾಕಿ ಟ್ರೈ ಮಾಡಿ ನೋಡಬೇಕು. ತಗೊಳ್ಳೋದಿದ್ರೂ ಪರವಾಗಿಲ್ಲ, ಹೀಗೆಲ್ಲ ಹಾಕ್ಕೊಂಡು ಟ್ರೈ ಮಾಡಿ ಗಮ್ಮತ್ತಾಗಿ ನೋಡಬೇಕು. ಅಯ್ಯೋ ಅಯ್ಯೋ, ಹೇಗಿದೆ? ಸೂಪರ್ ಅಲ್ವಾ? ಮಕ್ಕಳಿಗೆ ಮನೆಯಲ್ಲಿ ಎಷ್ಟು ಟಾಯ್ ಇದ್ದರೂ ಕೂಡ ಸಾಕಾಗೋದಿಲ್ಲ ನೋಡಿ ಅಂತೆ. ಮನೆಯಲ್ಲಿ ಕಾರಿದೆ ಈ ಥರನೇ, ಅದು ಬೇಡ. ಮಾಲಿಗೆ ಹೋದಾಗ ಈ ಥರ ಎಲ್ಲ ಏನೆಲ್ಲ ನೋಡ್ತಾರೆ ಎಲ್ಲ ಬೇಕು ಅವರಿಗೆ, ನೋಡಿದ್ದೆಲ್ಲ ಬೇಕು. ಇವನುಂಟಲ್ಲ, ಅಲ್ಲಿ ಯಾವುದೆಲ್ಲ ರೈಡ್ ಆನ್ ಸಿಗುತ್ತೆ ಎಲ್ಲ ಟ್ರೈ ಮಾಡ್ತಾ ಇದ್ದಾನೆ. ಫಸ್ಟಿಗೆ ರೆಡ್ ಕಾರ್ ಟ್ರೈ ಮಾಡಿದೆ, ಈಗ ಜೀಪಿಗೆ ಹೋಗಿ ಟ್ರೈ ಮಾಡ್ತಾ ಇದ್ದಾನೆ.
Maybe big and big grown up, you should buy for me this one and also these nails, okay?
ಹ್ಞೂ.
Look this one.
Okay okay, fine, ನಾವು keep they, let's go ಮಾ.
No, this, no, not that nail.
ಹ್ಞೂ.
This nail. No, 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 this nail. Look, white color nails.
Okay okay.
Okay, look, look this color.
okay okay, ಹಾಂ, Okay okay.
Look this color. Mango flavor.
ಇಲ್ಲಿ ನೋಡಿ ಚಾಕ್ಲೇಟ್ಸ್ನ ಹೇಗೆ ಅರೇಂಜ್ ಮಾಡಿ ಇಟ್ಟಿದ್ದಾರೆ ನೋಡಿ. ಒಳ್ಳೆ ಬೊಕ್ಕೆ ಬೊಕ್ಕೆ ಟೈಪ್ ಎಲ್ಲ ಮಾಡಿದ್ದಾರೆ ಅಲ್ವಾ? ಹೇಗಿದೆ ನೋಡಿ ಒಂದೊಂದು. ಆಹಾ ಆಹಾ, ಇದೊಂದು ನೋಡಿ, ಇದೊಂದು ನೋಡಿ, ಒಳ್ಳೆ ಕೇಕ್ ಸ್ಟ್ಯಾಂಡ್ ಥರ ಆಗಿದೆ ಅಲ್ವಾ? ಎಲ್ಲ ಚಾಕ್ಲೇಟ್ಸ್.
Oh, da,
ದಾದ ನೀರು? ಹಾಂ, ಓ ದೇವರೇ.
da, da. No, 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 no. No.
No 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 no, come come down.
Okay friends, bye bye, take care, love you all. Subscribe ಮಾಡ್ತಾ ಇರಿ, ಫ್ರೆಂಡ್ಸಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. Take care and thanks for watching.